ಇದ್ರೆ ಸಿಸೇರಿಯನ್ ಅಡ್ವೈಸ್ ಮಾಡ್ತೀವಿ. ಬಟ್ ಒಂದು ಪ್ರಯತ್ನ ಮಾಡೋಣ ಅಂತ ನೋಡಿದ್ವಿ. ಡೆಲಿವರಿ ಆಯಿತು, ಏನು ಕಾಂಪ್ಲಿಕೇಶನ್ಸ್ ಆಗಿಲ್ಲ. ಮಗು ತಾಯಿ ಇಬ್ಬರು ಆರೋಗ್ಯವಾಗಿದ್ದಾರೆ. ಅದೊಂದು ಜನರಿಗೆ ಮೂಢನಂಬಿಕೆ ಇದೆ, ವೇಟ್ ಟ್ಯಾಬ್ಲೆಟ್ಸ್ ತಿಂದರೆ ವೇಟ್ ಹೆಚ್ಚಾಗುತ್ತೆ, ನಾರ್ಮಲ್ ಆಗಲ್ಲ ಅಂತ. ಈ ತಾಯಿಗಂತೂ ಶುಗರ್ ಇಲ್ಲ, BP ಇಲ್ಲ, ಏನೂ ಇಲ್ಲ. ಬೇಬಿ ವೇಟೇ 4 Kg ಇದೆ, ನಾರ್ಮಲ್ ಆಗೇ ಇದೆ ಬೇಬಿ. ಬಟ್ ಚೆನ್ನಾಗಾಯಿತು, ಡೆಲಿವರಿ ಈಸಿಯಾಗಾಯಿತು, ಚೆನ್ನಾಗಾಯಿತು. ಹಾಗಾಗಿ ಜನರಿಗೆ ಏನು ಹೇಳಬೇಕಂದ್ರೆ, ಬೇಬಿ ವೇಟ್ ಜಾಸ್ತಿ ಇದ್ದರೆ ನಾರ್ಮಲ್ ಆಗಲ್ಲ ಅನ್ನೋದು ಮೂಢನಂಬಿಕೆ ಇದೆ. ಸೊ ಆರೋಗ್ಯವಾಗಿದ್ದರೆ, ತಾಯಿ ಆರೋಗ್ಯವಾಗಿದ್ದರೆ ಏನೂ ಮಾಡಬಹುದು ನಾವು ಅಂತ ಹೇಳ್ಬೇಕಂತ ಇಷ್ಟಪಡ್ತೀನಿ.
ಗಂಡು ಮಗು ಇದ್ದೀರಾ, ಹೆಣ್ಣು ಮಗು?
ಹೆಣ್ಮಗು ಇದೆ.
ಮೇಡಮ್, ನೀವು ಒಬ್ಬ ಮಹಿಳೆ ಡಾಕ್ಟರ್ ಆಗಿ ಮಹಿಳೆಯರಿಗೆ ತಾವೇನು ಹೇಳ್ಬೇಕಂತೀರಿ?
ಅದೇ ಮಹಿಳೆಯರು ತಮ್ಮದು ಹೆಲ್ತ್ ಮೇಂಟೈನ್ ಮಾಡಿದರೆ, ಆರೋಗ್ಯ ಮೇಂಟೈನ್ ಮಾಡಿದರೆ, ಟ್ಯಾಬ್ಲೆಟ್ಸ್ ತಗೊಂಡು ಕರೆಕ್ಟಾಗಿ ನಾವು ಹೇಳಿದಂಗೆ ಅಡ್ವೈಸ್ ಫಾಲೋ ಮಾಡಿದರೆ, BP sugar ಏನು ಬರ್ದಂಗೆ ನೋಡಿಕೊಂಡ್ರೆ, ಆರೋಗ್ಯವಾಗಿದ್ದರೆ ಏನು ಮಾಡ್ಬೋದು.
ಹಾಂ.
ಸ್ಟ್ರೆಂತ್ ಇರುತ್ತೆ ಅವರಿಗೊಂದು, ಪೇನ್ಸ್ ಕೊಡೋಕ್ಕೂ ಶಕ್ತಿ ಇರುತ್ತೆ. ನಾವು ಟ್ರೈ ಮಾಡ್ಬೋದು. ಬಟ್ ಎಲ್ಲ ಇರಬೇಕು, ಅವರು ಹಿಮೋಗ್ಲೋಬಿನ್ ಮೇಂಟೈನ್ ಇರಬೇಕು, BP ಸರಿಯಾಗಿರಬೇಕು, ಶುಗರ್ ಇರಬಾರ್ದು. ಎಲ್ಲನೇ ಸಹಕಾರ ಕೊಟ್ಟರೆ ನಾವು ನಾರ್ಮಲ್ ಮಾಡಬಹುದು ಅಂತ ಹೇಳ್ಬೇಕು ಇಷ್ಟ.
ಈಗಿನ ಇದರಲ್ಲಿ ಜಾಸ್ತಿ ಹೆಣ್ಮಕ್ಳು ಊಟ ಮಾಡಲ್ಲ, ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಬರುತ್ತೆ, ಮತ್ತು ಪ್ರೋಟೀನ್ಸ್ ಆಗಲಿ ಯಾವುದೇ ಜಾಸ್ತಿ ತಗೊಳ್ಳಲ್ಲ.
ಅದೇ ಅದು ಮೂಢನಂಬಿಕೆ ಇದೆ.
ಇಲ್ಲ, ಅದಕ್ಕೆ ಸಜೆಷನ್ ಬೇರೆ ಏನಾದರೂ?
ಟ್ಯಾಬ್ಲೆಟ್ ಮನೇಲಿ ಏನು ಹೇಳ್ತಾರೆ, ದೊಡ್ಡವ್ರು ಇರ್ತಾರಲ್ಲ ಅವ್ರ ಹತ್ರ, ಟ್ಯಾಬ್ಲೆಟ್ಸ್ ನುಂಗಿದ್ರೆ ಬೇಬಿ ವೇಟ್ ಹೆಚ್ಚಾಗುತ್ತೆ, 3 Kg 4 Kg ಆಯಿತು ಅಂದ್ರೆ ನಾರ್ಮಲ್ ಆಗಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಬಟ್ ಎಲ್ಲ ಚೆನ್ನಾಗಿದ್ರೆ ನಾವು ಮಾಡಬಹುದು. ಬೇಬಿ ಹೆಲ್ದಿ ಇದ್ರೇ ಚೆನ್ನಾಗಿರುತ್ತೆ, ಅದ್ರ ಫ್ಯೂಚರ್ ಚೆನ್ನಾಗಿರುತ್ತೆ.
ಕುಟುಂಬದ ಕಡೆಯಿಂದ ನಿಮಗೆ ಸಹಕಾರ ಹೇಗಾಯ್ತು ಮೇಡಮ್?
ಕುಟುಂಬದವರು ತುಂಬಾ ಸಹಕಾರ ತೋರಿಸಿದ್ರು. ನಾನು ಹೇಳಿದಂಗೆ ಮಾಡ್ತಾ ಹೋದ್ರು. ನಾನು ಯಾವಾಗ ಬಾ ಅಂದೆ ಅವಾಗ ಬರ್ತಾ ಹೋದ್ರು. ನಾನು ನಾರ್ಮಲ್ ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ತೀನಿ ರೀ ಮೇಡಮ್ ಅಂದರು. ನಾರ್ಮಲ್ ಆದ್ರೆ ಸಹಕಾರ ಮಾಡ್ತೀವಿ, ನೀವು ಸಿಸೇರಿಯನ್ ಮಾಡ್ತೀರಿ ಅಂದ್ರೆ ಅದಕ್ಕೂ ರೆಡಿ ಇದ್ದೀವಿ ಅಂದರು. ಮತ್ತು ನೋಡೋಣ ಒಂದ್ಸರಿ ನಾರ್ಮಲ್ ಆದರೆ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಚೆನ್ನಾಗಾಯಿತು, ಏನೂ ಕಾಂಪ್ಲಿಕೇಶನ್ಸ್ ಆಗಲಿಲ್ಲ. ಬೇಬಿನೂ ಚೆನ್ನಾಗಿ ಹತ್ತದ್ದು, ಹುಟ್ಟಿದ ತಕ್ಷಣ ಅಳು ಬಂದು ಇತ್ತು, ತಾಯಿನೂ ಬ್ಲೀಡಿಂಗ್ ಏನಾಗಿಲ್ಲ. ಎಲ್ಲ ನಾವು ಇಂಜೆಕ್ಷನ್ಸ್ ಅದೆಲ್ಲ ಕೊಟ್ಟು ಮೇಂಟೈನ್ ಮಾಡಿದ್ವಿ.
ಇಲ್ಲಿವರೆಗೆ
ಯೂಶಲಿ ಕೂಸು ದೊಡ್ಡದಿದ್ರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ.
ಇಲ್ಲಿವರೆಗೆ ಎಷ್ಟಾಗಿದೆ ಮೇಡಮ್ ನಾರ್ಮಲ್ ಡೆಲಿವರಿ?
ಇಲ್ಲಿವರೆಗೂ ಇದು ಮೂರನೇ ಡೆಲಿವರಿ.
ಹ್ಞೂ.
4 4 ಒಂದು 6 ತಿಂಗಳ ಕೆಳಗೆ 4.5 Kg ಇತ್ತು ಅವ್ರದ್ದು.
ಹ್ಞೂ.
ಅವರಿಗಂತೂ ಪೇನ್ಸು ಇರಲಿಲ್ಲ.
ಹ್ಞೂ.
ಪೇನ್ಸ್ ಬರೋ ಇಂಜೆಕ್ಷನ್ಸ್ ಕೊಟ್ಟು ಡೆಲಿವರಿ ಮಾಡಿದ್ವಿ.
ಈಗ ಈಗ ಒಂದೊಂದು ಪೇಷಂಟ್ಗಳಿಗೆ ಜಾಸ್ತಿ ಡೆಲಿವರಿ ಟೈಮಲ್ಲಿ BP low ಮತ್ತು ಹಿಮೋಗ್ಲೋಬಿನ್ ಜಾಸ್ತಿ ಕಮ್ಮಿ ಇರುತ್ತೆ ಅವರಿಗೆ.